ವೀಕ್ಷಕರೇ ನಮಸ್ಕಾರ. jds ಈಗ ಮತ್ತೆ ಪುಟಿದೆದ್ದು ನಿಂತಿದೆ. ವಿಧಾನಸಭೆ ಚುನಾವಣೆಯಲ್ಲಿ ಸೋಲನ್ನು ಅನುಭವಿಸಿದ ಬಳಿಕ jds ವಲಯದಲ್ಲಿ, jds ಪಾಳೆಯದಲ್ಲಿ ಒಂದಷ್ಟು ನಿರುತ್ಸಾಹ ಕಾಣಿಸಿಕೊಂಡಿತ್ತು. ಅಷ್ಟೇ ಅಲ್ಲ, ಲೋಕಸಭೆ ಚುನಾವಣೆಯಲ್ಲಿ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ hdkumaraswamy ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಗೆದ್ದು ಕೇಂದ್ರ ಸಚಿವರಾದ ಬಳಿಕ ಪಕ್ಷದಲ್ಲಿ ಒಂದಷ್ಟು ನಿರ್ವಾತ ಕಾಣಿಸಿಕೊಂಡಿತ್ತು. ಯಾಕಂದ್ರೆ ಅವರು ಕೇಂದ್ರ ಸಚಿವರಾಗಿ ತೆರಳಿದ ಮೇಲೆ ಪಕ್ಷದಲ್ಲಿ ಕಾರ್ಯಚಟುವಟಿಕೆಗಳು ಕಳೆಗುಂದಿದ್ದವು. ನಾಯಕರಿಲ್ಲದೆ jds ಪಕ್ಷ ಇನ್ನೇನು ಸೊರಗಲಿದೆ ಎಂಬ ಮಾತುಗಳು ಕೂಡ ಕೇಳಿಬಂದಿದ್ವು. ಯಾಕಂದ್ರೆ ಕುಮಾರಸ್ವಾಮಿಗೆ ಇರ್ತಕ್ಕಂಥ ವರ್ಚಸ್ಸು, ವಾಕ್ಚಾತುರ್ಯ, ಅದೇ ರೀತಿ ಆಡಳಿತಾರೂಢ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಳ್ಳುವುದು ಮತ್ತು ಅದರ ಲೋಪದೋಷಗಳನ್ನು ತಿದ್ದುವುದರಲ್ಲಿ ಕುಮಾರಸ್ವಾಮಿಯವರು ಎತ್ತಿದ ಕೈ. ಅದು ಕೇಂದ್ರ ಸಚಿವರಾಗಿ ದೆಹಲಿಗೆ ತೆರಳಿದ ಬಳಿಕ JDSನಲ್ಲಿ ಮತ್ತೊಂದಷ್ಟು ಕೂಡ ನಿರುತ್ಸಾಹ ಕಂಡು ಬಂದಿತ್ತು. ಆದರೆ ಇದೆಲ್ಲವನ್ನು ಮೆಟ್ಟಿ ನಿಂತಿರ್ತಕ್ಕಂಥ jds ಈಗ ಮತ್ತೊಂದು ಹೊಸ ದಾಳ ಉರುಳಿಸಿದೆ. ದಳಪತಿಗಳು ಮುಂದಿನ ವಿಧಾನಸಭೆ ಚುನಾವಣೆ ಹೊತ್ತಿಗೆ ಪಕ್ಷವನ್ನು ಮರು ಸಂಘಟಿಸಲು, ಪಕ್ಷದ ಕಾರ್ಯಕರ್ತರಲ್ಲಿ ಉತ್ಸಾಹ ತುಂಬಲು ಮತ್ತು ಪಕ್ಷ ಸಂಘಟನೆಯನ್ನು ತಳಮಟ್ಟದಿಂದ ಸದೃಢಗೊಳಿಸುವ ನಿಟ್ಟಿನಲ್ಲಿ ದೃಢವಾದ ಹೆಜ್ಜೆ ನೆಟ್ಟಿದ್ದಾರೆ. ಹಾಗಾದ್ರೆ ದಳಪತಿಗಳು ಇಟ್ಟಂತ ಹೆಜ್ಜೆ ಯಾವುದು ಮತ್ತು ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಅಧ್ಯಕ್ಷ ಪಟ್ಟ ಕಟ್ಟುತ್ತಾರಾ? ವೀಕ್ಷಕರೇ, ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ jds 19 ಸ್ಥಾನಗಳಿಗೆ ಮಾತ್ರ ಸೀಮಿತವಾಗಿತ್ತು. ಇದರಿಂದಾಗಿ ಪಕ್ಷದಲ್ಲಿ ಒಂದಷ್ಟು ನಿರುತ್ಸಾಹ ನಾಯಕರಲ್ಲಿ, ಕಾರ್ಯಕರ್ತರಲ್ಲಿ ಕೂಡ ಕಾಣಿಸಿಕೊಂಡಿತ್ತು. ಅದಾದ ಬಳಿಕ ಬಿಜೆಪಿ ಜೊತೆ ಮೈತ್ರಿ ಆದ ಬಳಿಕ ಮಾಜಿ ಮುಖ್ಯಮಂತ್ರಿಗಳಾದ hdkumaraswamy ಅವರು ಕೇಂದ್ರ ಸಚಿವರಾಗಿ ದೆಹಲಿಗೆ ತೆರಳಿದ ಬಳಿಕ ಮತ್ತಷ್ಟು ಒಂದು ನಿರ್ವಾತ ಕಾಡಿತ್ತು. ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರದ ಒಂದು ಅಗ್ರೆಸಿವ್ನೆಸ್ ಏನಿತ್ತಲ್ಲ, ಬಹುತೇಕ ಪ್ರತಿಪಕ್ಷಗಳನ್ನು ಮಂಕಾಗಿ ಮಾಡಿತ್ತು. ಯಾಕಂದ್ರೆ ಆರಂಭದಲ್ಲಿ ಬಿಜೆಪಿಯಲ್ಲಿ ಕೂಡ ನಾಯಕತ್ವಕ್ಕಾಗಿ ಒಂದಷ್ಟು ಗುದ್ದಾಟ ಇತ್ತು. ಅದೇ ರೀತಿ ನಾಯಕರಿಲ್ಲದೆ jds ಕೂಡ ಬಣಗುಟ್ಟುತ್ತಿತ್ತು. ಇದೆಲ್ಲದರಿಂದ ಎದ್ದು ಬಂದಿರತಕ್ಕಂಥ jds ಈಗ ಪಕ್ಷ ಸಂಘಟನೆಗೆ ಒತ್ತು ನೀಡಿದೆ. ಅಷ್ಟೇ ಅಲ್ಲ, ಮೂರನೇ ತಲೆಮಾರಿನ ನಾಯಕರಾಗಿರ್ತಕ್ಕಂಥ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಪಟ್ಟ ಕಟ್ಟುವುದಕ್ಕೆ ಸಿದ್ಧತೆ ನಡೆಸಿದೆಯಾ ಎಂಬ ಕುತೂಹಲ ಕೂಡ ಈ ಒಂದು ನಿರ್ಧಾರದಿಂದ ಕಾಣತೊಡಗಿದೆ. ಅದೇನಪ್ಪ ಅಂದ್ರೆ, jds ಮತ್ತೆ ಪುಟಿದು ನಿಂತಿರ್ತಕ್ಕಂಥ jds ಈಗ ಸದಸ್ಯತ್ವ ಅಭಿಯಾನ, ಅದೇ ರೀತಿ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯ ಪ್ರವಾಸವನ್ನು ಆರಂಭಿಸಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯ ಪ್ರವಾಸ ಆರಂಭಿಸಿರುವುದು ಪ್ರಮುಖವಾಗಿ 2ರಿಂದ 3 ಕಾರಣಗಳಿಗೋಸ್ಕರ. ಮೊದಲನೇ ಕಾರಣ ಏನಪ್ಪಾ ಅಂದ್ರೆ, ಈಗಾಗಲೇ ಪಕ್ಷ ವಿಧಾನಸಭೆ ಚುನಾವಣೆಯಲ್ಲಿ ಸೋಲನ್ನು ಅನುಭವಿಸಿದೆ. ಇದರಿಂದ ಕಾರ್ಯಕರ್ತರಲ್ಲಿ ಉತ್ಸಾಹ ಇಲ್ಲದಂತಾಗಿತ್ತು. ಹೀಗಾಗಿ ಪಕ್ಷವನ್ನು ಮರುಸಂಘಟಿಸುವುದಕ್ಕೆ, ಕಾರ್ಯಕರ್ತರಲ್ಲಿ ಹೊಸ ಉತ್ಸಾಹ ತುಂಬುವುದಕ್ಕೆ, ಅದೇ ರೀತಿ ಮೈಸೂರು ಭಾಗದಲ್ಲಿ ಪಕ್ಷವನ್ನು ಮತ್ತಷ್ಟು ಸದೃಢಗೊಳಿಸಿ, ಅದೇ ರೀತಿ ಉತ್ತರ ಕರ್ನಾಟಕ ಭಾಗದಲ್ಲಿ ಕೂಡ JDSನ ಬೇರುಗಳಿವೆ. ಈ ಬೇರುಗಳಿಗೆ ಒಂದಷ್ಟು ನೀರೆರೆಯಲು ಕೂಡ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತದೆ. ಯಾಕಂದ್ರೆ ಬೀದರ್ ಆಗಲಿ, ಯಾದಗಿರಿ ಆಗಲಿ, ರಾಯಚೂರಾಗಲಿ ಮತ್ತು ಮಧ್ಯ ಕರ್ನಾಟಕ ಭಾಗದಲ್ಲಿ ಕೂಡ JDSನ ಬೇರುಗಳಿವೆ. ಈ ಎಲ್ಲ ಬೇರುಗಳಿಗೆ ನೀರೆರೆದು ಪಕ್ಷವನ್ನು ಚಿಗುರಿಸಲು ಮತ್ತೆ ಕಳೆಗುಂದಿದ್ದಂಥ ಕಾರ್ಯಕರ್ತರಲ್ಲಿ ಹೊಸ ಉತ್ಸಾಹ ತರುವ ನಿಟ್ಟಿನಲ್ಲಿ nikhilkumaraswamy ಅವರು ರಾಜ್ಯ ಪ್ರವಾಸ ಆರಂಭಿಸಿದ್ದಾರೆ. 58 ದಿನಗಳ ಕಾಲ ರಾಜ್ಯ ಪ್ರವಾಸದಲ್ಲಿ ವಿವಿಧ ಕ್ಷೇತ್ರಗಳಿಗೆ, ವಿವಿಧ ಜಿಲ್ಲೆಗಳಿಗೆ ಮತ್ತು JDS ತನ್ನ ಆಧಿಪತ್ಯವನ್ನು ಹೊಂದಿರತಕ್ಕಂಥ ಕ್ಷೇತ್ರಗಳಿಗೆ ಭೇಟಿ ನೀಡಿ ಅಲ್ಲಿ ಕಾರ್ಯಕರ್ತರ ಮತ್ತು ಕಾರ್ಯಕರ್ತರ ಅಹವಾಲು ಜೊತೆಗೆ ಅಲ್ಲಿನ ಜನರ ಸಂಕಷ್ಟವನ್ನು ಕೂಡ ಆಲಿಸಲಿದ್ದಾರೆ. ಈ ಮೂಲಕ ಪಕ್ಷ ಬಲವರ್ಧನೆಗೆ JDS ನಾಯಕರು ಮುಂದಾಗಿದ್ದಾರೆ. nikhilkumaraswamy ಅವರಿಗೆ JDS ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ nikhilkumaraswamy ಅವರಿಗೆ ಅಧ್ಯಕ್ಷ ಪಟ್ಟ ಕಟ್ಟಲು ಮುಂದಾಯಿತ ಎಂಬ ಮಾತುಗಳು ಮತ್ತು ಪ್ರಶ್ನೆಗಳು ಕೂಡ ಕೇಳಿ ಬರತೊಡಗಿವೆ. ಬಹುತೇಕ nikhilkumaraswamy ಅವರು JDSನ ರಾಜ್ಯಾಧ್ಯಕ್ಷರಾಗೋದು ಖಚಿತ ಅಂತ ಹೇಳಲಾಗ್ತದೆ. ಇದರ ಪ್ರಯೋಗಾರ್ಥವಾಗಿ ಪಕ್ಷದ ನಾಡಿಮಿಡಿತಗಳನ್ನು ತಿಳಿದುಕೊಳ್ಳಲು, ಅದೇ ರೀತಿ ಕಾರ್ಯಕರ್ತರ ಆಶಯಗಳನ್ನು ತಿಳಿದುಕೊಳ್ಳಲು, ಅದೇ ರೀತಿ ರಾಜ್ಯದಲ್ಲಿ JDS ಪರ ಇರ್ತಕ್ಕಂಥ ಒಲವು, ಅದೇ ರೀತಿ ಯಾವ ಕ್ಷೇತ್ರದಲ್ಲಿ JDSಗೆ ಬೆಂಬಲವಿದೆ ಮತ್ತು ಪಕ್ಷದ ಬೇರುಗಳು ಎಷ್ಟರ ಮಟ್ಟಿಗೆ ಗಟ್ಟಿಯಾಗಿವೆ, ನಾಡಿ ಮಿಡಿತವನ್ನು ಅರಿಯಲು ಈ ಪ್ರವಾಸವನ್ನು ಆರಂಭಿಸಿದ್ದಾರೆ ಅಂತ ಹೇಳಲಾಗ್ತದೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಬಹುತೇಕ ಈ ಪ್ರವಾಸ ಮುಗಿದ ಬಳಿಕ nikhilkumaraswamy ಅವರಿಗೆ ಅಧ್ಯಕ್ಷ ಪಟ್ಟ ಕಟ್ಟುವುದು ಬಹುತೇಕ ಖಚಿತ ಅಂತ ಹೇಳಲಾಗ್ತದೆ. ಯಾಕಂದ್ರೆ ಈಗಾಗಲೇ ಕುಮಾರಸ್ವಾಮಿ ಅವರು ಕೇಂದ್ರ ಸರ್ಕಾರದಲ್ಲಿ ಬೃಹತ್ ಕೈಗಾರಿಕಾ ಸಚಿವರಾಗಿದ್ದಾರೆ ಮತ್ತು ಒಂದು ಒಳ್ಳೆಯ ಕಾರ್ಯಗಳನ್ನು ಕೂಡ ಮಾಡ್ತಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರ ನಿರೀಕ್ಷೆಗೆ ತಕ್ಕಂತೆ ಕುಮಾರಸ್ವಾಮಿ ಅವರು ಕೆಲಸ ಮಾಡುತ್ತಿದ್ದಾರೆ ಎಂಬುದು ಇತ್ತೀಚಿನ ಮಾಧ್ಯಮಗಳಲ್ಲಿ ಕೂಡ ಬಂದಿದೆ. ಅದೇ ರೀತಿ ಪ್ರಧಾನಿ ಮೋದಿ ಅವರ ಮೆಚ್ಚಿನ ಸಚಿವರಲ್ಲಿ ಕುಮಾರಸ್ವಾಮಿ ಅವರು ಕೂಡ ಒಬ್ರು. ಬಹುತೇಕ ಕುಮಾರಸ್ವಾಮಿ ಅವರು ರಾಷ್ಟ್ರ ರಾಜಕಾರಣದಲ್ಲಿ ಬ್ಯುಸಿಯಾಗಿರುವುದರಿಂದ, ಅದೇ ರೀತಿ ತಮ್ಮ ಇಲಾಖೆಯ ಕಾರ್ಯಚಟುವಟಿಕೆಗಳಲ್ಲಿ ಅವರು ಬ್ಯುಸಿಯಾಗಿರುವುದರಿಂದ JDS ಬಲವರ್ಧನೆಗೆ ಸಮಯ ಕೊಡುವುದು ಬಹುತೇಕ ಕಷ್ಟವಾಗುತ್ತದೆ. ಹೀಗಾಗಿ nikhilkumaraswamy ಅವರನ್ನು ಬೆಳೆಸುವ ನಿಟ್ಟಿನಲ್ಲಿ, ಮುಂದಿನ ದಿನಗಳಲ್ಲಿ ಅಧ್ಯಕ್ಷ ಸ್ಥಾನ ಕಟ್ಟುವ ನಿಟ್ಟಿನಲ್ಲಿ ಈ ಪ್ರವಾಸ ಅಂದರೆ ಪಕ್ಷದ ಕಾರ್ಯಕರ್ತರ ನಾಡಿ ಮಿಡಿತಗಳನ್ನು ಅರಿತುಕೊಳ್ಳಲು, ಪಕ್ಷದ ಬೇರುಗಳನ್ನು, ಪಕ್ಷ ಎಲ್ಲೆಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ತನ್ನ ಆಧಿಪತ್ಯವನ್ನು ಹೊಂದಿದೆ ಮತ್ತು ಅಂಥ ಕ್ಷೇತ್ರಗಳಲ್ಲಿ ಪುನಃ ಪಕ್ಷವನ್ನು ಬಲಗೊಳಿಸುವ ನಿಟ್ಟಿನಲ್ಲಿ ಈ ಪ್ರವಾಸವನ್ನು ಆರಂಭಿಸಲಿದ್ದಾರೆ ಅಂತ ಹೇಳಲಾಗ್ತದೆ. ಅದರಲ್ಲೂ ವಿಶೇಷವಾಗಿ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ hddevegowda ಹಾಗೂ hdkumaraswamy ಅವರ ಸಲಹೆಯಿಂದ, ಅವರ ಪ್ರೇರಣೆಯಂತೆ ನಿಖಿಲ್ ಕುಮಾರಸ್ವಾಮಿ ಅವರು ಈ ರಾಜ್ಯ ಪ್ರವಾಸವನ್ನು ಆರಂಭಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಒಟ್ಟಾರೆಯಾಗಿ ಈ jds ಅಂದರೆ ಕಳೆದ ವಿಧಾನಸಭೆ ಸೋಲಿನಿಂದ ಕೆಂಗಟ್ಟಿದ್ದಂಥ jds ಈಗ ಯುವ ನಾಯಕತ್ವದಡಿ, jds ಕಾರ್ಯಕರ್ತರು ಈಗ ಯುವ ನಾಯಕತ್ವದಡಿ ಹೆಜ್ಜೆ ಹಾಕುತ್ತಿದ್ದಾರೆ. ಈ ಕೆಲ ದಿನಗಳ ಹಿಂದೆ ಅಷ್ಟೇ ನಿಖಿಲ್ ಕುಮಾರಸ್ವಾಮಿ ಅವರು ಈಗಾಗಲೇ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಮತ್ತು jds ಸೇರಿ ಹಮ್ಮಿಕೊಂಡಿದ್ದಂಥ ಮೂಡ ಹಗರಣ ವಿರೋಧಿಸಿ ಮತ್ತು ಸಿಎಂ ರಾಜೀನಾಮೆಗೆ ಆಗ್ರಹಿಸಿ ಹಮ್ಮಿಕೊಂಡಿದ್ದಂಥ ಮೈಸೂರು ಚಲೋ ಕಾರ್ಯಕ್ರಮದಲ್ಲಿ ಕೂಡ jds ಯುವ ನಾಯಕರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಒಂದಷ್ಟು ವರ್ಚಸ್ಸು ಕೂಡ ಈ ಒಂದು ಪಾದಯಾತ್ರೆ ಹೆಚ್ಚಿಸಿತ್ತು. ಯಾಕಂದ್ರೆ ಇದು ಹಳೆ ಮೈಸೂರು ಭಾಗದಲ್ಲಿ ನಡೆದಿದ್ದರಿಂದ ನಿಖಿಲ್ ಕುಮಾರಸ್ವಾಮಿ ಅವರ ಒಂದಷ್ಟು ಪ್ರಭಾವ ಕೂಡ ಹೆಚ್ಚಿತ್ತು. ಯಾಕಂದ್ರೆ ಈ ಭಾಗದಲ್ಲಿ ಪಕ್ಷದ ಸಂಘಟನೆ ಕೂಡ ಬಲವಾಗಿದೆ, ಪಕ್ಷದ ಬೇರುಗಳು ಕೂಡ ಬಲಗೊಂಡಿವೆ. ಆದರೆ ಉತ್ತರ ಕರ್ನಾಟಕದಲ್ಲಿ jds ಹೇಳಿಕೊಳ್ಳುವಂತಿಲ್ಲ. ಹಾಗಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿಯೂ ಕೂಡ ಪಕ್ಷವನ್ನು ಸದೃಢಗೊಳಿಸುವ ನಿಟ್ಟಿನಲ್ಲಿ ಈ ಒಂದು ಹೆಜ್ಜೆ ಇಟ್ಟಿದ್ದಾರೆ. ಅಂದ್ರೆ ರಾಜ್ಯ ಪ್ರವಾಸವನ್ನು ಕೈಗೊಳ್ಳುವ ಮೂಲಕ ಎಲ್ಲೆಲ್ಲಿ jds ಇದೆ ಅಲ್ಲಲ್ಲಿ ಪಕ್ಷವನ್ನು ಮತ್ತಷ್ಟು ಬಲಗೊಳಿಸುವುದು, ಮುಂದಿನ ವಿಧಾನಸಭೆ ಚುನಾವಣೆ ಹೊತ್ತಿಗೆ ಪಕ್ಷವನ್ನು ಸದೃಢಗೊಳಿಸಿ ಚುನಾವಣೆಯನ್ನು ಎದುರಿಸುವ ನಿಟ್ಟಿನಲ್ಲಿ jds ನಾಯಕರು ಇಂಥದ್ದೊಂದು ನಿರ್ಧಾರ ಕೈಗೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.